ನಾವು ಸಾಮಾನ್ಯವಾಗಿ ಅಂಗಡಿಗಳಿಗೆ, ಮನೆ ಮುಖ್ಯ ದ್ವಾರದ ಮೇಲೆ, ಕಾರು, ಬೈಕು, ಲಾರಿಗಳ ಮುಂದೆ ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿನ ದಾರಕ್ಕೆ ಕಟ್ಟಿ ನೇತು ಹಾಕೋದನ್ನ ನೋಡಿರ್ತೇವೆ. ಯಾಕೆ ಈ ಥರ ಮಾಡ್ತಾರೆ? ಹೀಗೆ ಮಾಡೋದ್ರಿಂದ ಆ ಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿ ಅಂತ ಏನು ಹೇಳ್ತೀವಿ, ಆ ಲಕ್ಷ್ಮಿ ಒಳಗೆ ಪ್ರವೇಶ ಮಾಡೋದಿಲ್ಲ. ದರಿದ್ರ ಲಕ್ಷ್ಮಿ ಹುಳಿ ಮತ್ತು ಆ ಖಾರನ ತಿಂದು ಹಾಗೆ ವಾಪಸ್ ಹೋಗ್ತಾಳೆ ಎಂದು ವಾಡಿಕೆ ಇದೆ. ನಿಂಬೆಹಣ್ಣನ್ನು ದೃಷ್ಟಿ ನಿವಾರಕವಾಗಿ ಬಳಸ್ತಾರೆ. ಯಾವ ಜನರ ಕೆಟ್ಟ ಕಣ್ಣು ಬೀಳದೇ ಇರಲಿ ಹಾಗೂ ಮನೆಯ ದಾರಿದ್ರ್ಯತೆ, ಸಾಲ, ದುಷ್ಟಶಕ್ತಿಯನ್ನು ಕುಗ್ಗಿಸುವಂಥ ಕೆಲಸ ಮಾಡುತ್ತೆ. ಅದಲ್ಲದೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದರೆ ಆ ಶಕ್ತಿಯನ್ನು ಹೊಡೆದು ಹಾಕುವ ಶಕ್ತಿ ಈ ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಹಾರಕ್ಕೆ ಇದೆ. ಹಾಗಾದರೆ ಎಷ್ಟು ಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣ ಕಟ್ಟಬೇಕು ಅಂತ ಹೇಳಿದ್ರೆ, ಒಂದು ನಿಂಬೆಹಣ್ಣ ದಾರಕ್ಕೆ ಏರಿಸಿ ಅದರ ಮೇಲೆ ಏಳು ಹಸಿಮೆಣಸಿನಕಾಯಿ ಅಥವಾ ಹಣ್ಣು ಮೆಣಸಿನಕಾಯಿನ ಕಟ್ಬೋದು. ಅಥವಾ ಮೊದಲು ನಾಲ್ಕು ಹಸಿಮೆಣಸಿನಕಾಯಿ, ಮಧ್ಯದಲ್ಲಿ ನಿಂಬೆಹಣ್ಣು, ನಂತರ ಮೂರು ಮೆಣಸಿನಕಾಯಿ ಈ ರೀತಿಯಾದರೂ ಕಟ್ಟಬಹುದು. ನಿಮ್ಮ ಮನೆಗೆ, ವಾಹನಗಳ ಮೇಲೆ, ನಿಮ್ಮ ಅಂಗಡಿಗಳ ಮೇಲೆ ಯಾರ ಕೆಟ್ಟ ದೃಷ್ಟಿಯು ಬೀಳಬಾರ್ದು ಅಂದರೆ ಈ ಕೆಲಸ ಇವತ್ತೇ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.